ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಹರ್ ಘರ್ ತಿರಂಗಾ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಚಿಟಗುಪ್ಪ ಪಟ್ಟಣದ ತಹಸೀಲ್ದಾರ್ ಆಗಿರುವ ಮಂಜುನಾಥ್ ಪಂಚಾಳ್ ಕರೆ. ಚಿಟಗುಪ್ಪ ಪಟ್ಟಣದಲ್ಲಿ ಇಂದು ಹರ್ ಘರ್ ತಿರಂಗಾ ಕಾರ್ಯಕ್ರಮದ ಅಂಗವಾಗಿ ಇಂದು ಬೈಕ್ ರ್ಯಾಲಿ ಮೂಲಕ ಜನಜಾಗೃತಿ ಕಾರ್ಯಕ್ರಮವನ್ನು ಪಟ್ಟಣದ ವಿವಿಧ ರಸ್ತೆಗಳ ಮೂಲಕ ಆಯೋಜನೆ ಮಾಡಲಾಯಿತು. ಆಗಸ್ಟ್ 13ರಿಂದ 15ರವರೆಗೆ ತಮ್ಮ ಮನೆಯ ಮೇಲೆ ಸ್ವಪ್ರೇರಿತವಾಗಿ ರಾಷ್ಟ್ರಧ್ವಜವನ್ನು ಹಾರಿಸಬೇಕೆಂದು ಸಾರ್ವಜನಿಕರಲ್ಲಿ ತಹಸೀಲ್ದಾರ್ ಮಂಜುನಾಥ್ ಪಂಚಾಳ್ ಅವರು ಮನವಿ ಮಾಡಿದ್ದರು. ವಿವಿಧ ವೃತ್ತಗಳ ಮೂಲಕ ಬೈಕ್ ರ್ಯಾಲಿಗಳನ್ನು ಏರ್ಪಡಿಸಿ ಜನರಲ್ಲಿ ದೇಶದ ಬಗ್ಗೆ ಹಾಗೂ ನಮ್ಮ ರಾಷ್ಟ್ರದ ಗೌರವ ಬಗ್ಗೆ ಮತ್ತು ಏಕತೆಯ ಭಾವನೆಗಳ ಬಗ್ಗೆ ಮಹತ್ವದ ಅರಿವು ಮೂಡಿಸಿದರು. ಭಾರತದ ಪ್ರತಿಯೊಬ್ಬ ಪ್ರಜೆ ಪೌರನಲ್ಲಿ ನಮ್ಮ ದೇಶದ ಬಗ್ಗೆ ಅಭಿಮಾನ ಇರಬೇಕು. ಪ್ರತಿಯೊಬ್ಬ ಭಾರತೀಯರು ನಮ್ಮ ದೇಶದ ಬಗ್ಗೆ ಗೌರವವನ್ನು ಪಡೆಯಬೇಕು, ಪಡೆದುಕೊಳ್ಳಬೇಕು. ಜೊತೆಯಲ್ಲಿ ಪ್ರತಿಯೊಬ್ಬರು ಸ್ವಯಂ ಪ್ರೇರಿತವಾಗಿ ಧ್ವಜವನ್ನು ತಮ್ಮ ಮನೆಯ ಮೇಲೆ ಹಾರಿಸಿಕೊಳ್ಳಬೇಕು ಎಂದು ಮಂಜುನಾಥ್ ಪಂಚಾಳ್ ತಹಸೀಲ್ದಾರ್ ಅವರು ಮನವಿ ಮಾಡಿದ್ದರು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪುರಸಭೆ ಮುಖ್ಯಾಧಿಕಾರಿಗಳಾಗಿರುವ ಹುಸಾಮುದ್ದೀನ್ ಬಾಬಾ, ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಲಕ್ಷ್ಮೀ ಶಂಕರಪ್ಪ ಬಿರಾದರ್ ಹಾಗೂ ಕಂದಾಯ ಇಲಾಖೆಯ ಸಿಬ್ಬಂದಿ ವರ್ಗದವರು, ಪುರಸಭೆ ಸಿಬ್ಬಂದಿ ವರ್ಗದವರು, ಶಾಲೆ ಶಿಕ್ಷಕರು, ಪುರಸಭೆ ಸದಸ್ಯರು ಹಾಗೂ ಊರಿನ ಹಿರಿಯರು ಉಪಸ್ಥಿತರಿದ್ದರು.
ಇಂದು ಹರ್ ಘರ್ ತಿರಂಗ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಹರ್ ಘರ್ ತಿರಂಗ ಉದ್ದೇಶ ಏನೆಂದರೆ, ಭಾರತದ ಪ್ರತಿಯೊಂದು ಪ್ರಜೆಯು ತನ್ನ ದೇಶ ಅಭಿಮಾನಕ್ಕೋಸ್ಕರ ತನ್ನ ಮನೆ ಮೇಲ್ಗಡೆ ಭಾರತದ ಬಾವುಟವನ್ನು ಹಾರಿಸಿ ದೇಶಭಕ್ತಿಯನ್ನು ಮೆರಿಬೇಕೆಂಬ ಉದ್ದೇಶದಿಂದ ಘನ ಸರ್ಕಾರ, ಭಾರತದ ಘನ ಸರ್ಕಾರ ಒಂದು ಆದೇಶದ ಮೇರೆಗೆ ಮತ್ತು ಜಿಲ್ಲಾಡಳಿತ ಒಂದು ಆದೇಶದ ಮೇರೆಗೆ ಈ ಒಂದು ಹರ್ ಘರ್ ತಿರಂಗ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ನಾವು ಇಲ್ಲಿ ಒಂದು ಸೆಲ್ಫಿ ಪಾಯಿಂಟ್ ಅನ್ನು ಮಾಡಿದ್ದೇವೆ. ಅದು ಕೂಡ ಒಂದು ಸರ್ಕಾರದ, ಭಾರತ ಸರ್ಕಾರದ ನಿರ್ದೇಶನದ ಮೇರೆಗೆ ಇರುತ್ತೆ. ಏಕೆಂದರೆ ಭಾರತದ ಪ್ರತಿಯೊಂದು ಪ್ರಜೆಯು ಭಾರತದ ಬಾವುಟ ಹೆಮ್ಮೆಯ ಸಂಕೇತ. ಆ ಕಾರಣಕ್ಕಾಗಿ ಇವತ್ತು ಹರ್ ಘರ್ ತಿರಂಗ ರ್ಯಾಲಿಯನ್ನು ಒಂದು ಪೊಲೀಸ್ ಇಲಾಖೆಯ ಸಹಯೋಗದೊಂದಿಗೆ, ಮತ್ತು ಮುನ್ಸಿಪಾಲ್ಟಿ ಪುರಸಭೆಯ ಸಹಯೋಗದೊಂದಿಗೆ ಹಾಗೂ ಎಲ್ಲ ತಾಲೂಕು ಆಡಳಿತದ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳ ಸಹಯೋಗದೊಂದಿಗೆ ಹಾಗೂ ಎಲ್ಲ ಶಿಕ್ಷಕ ವೃಂದದ ಒಂದು ಸಹಯೋಗದೊಂದಿಗೆ ಹಾಗೂ ವಿವಿಧ ಸಂಘಟನೆಯ ಎಲ್ಲ ಸಹಯೋಗದೊಂದಿಗೆ ಇದೊಂದು ಯಶಸ್ವಿಯಾಗಿ ಒಂದು bike rally, Har Ghar Tiranga bike ರ್ಯಾಲಿಯನ್ನು ಮುಕ್ತಾಯಗೊಳಿಸಲಾಗಿದೆ. ಈ ಒಂದು ಬೈಕ್ ರ್ಯಾಲಿ ಹಮ್ಮಿಕೊಂಡಂತ ಎಲ್ಲ ಅಧಿಕಾರಿಗಳಿಗೂ ಮತ್ತು ಎಲ್ಲ ಸಂಘಟನೆಯ ಪದಾಧಿಕಾರಿಗಳಿಗೂ, ಎಲ್ಲ ನೌಕರರಿಗೂ, ವಿಶೇಷವಾಗಿ ಚಿಟಗುಪ್ಪ ಗ್ರಾಮದ ಸಾರ್ವಜನಿಕರಿಗೂ ಮತ್ತು ಎಲ್ಲ ಶಿಕ್ಷಕರಿಗೂ ಮತ್ತು ಎಲ್ಲ ಪುರಸಭೆ ಸಿಬ್ಬಂದಿಯವರಿಗೂ ನಾನು ತಾಲೂಕಾಡಳಿತ ಒಂದು ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.